Nature
ಅಥವಾ ತರಕಾರಿಗಳನ್ನ ನೀವು ಫ್ರಿಡ್ಜ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೋಬಹುದು. ಇನ್ನು ಪೂರೈಕೆ ವ್ಯವಸ್ಥೆ ಹೇಗಿರಬೇಕು ಗೊತ್ತಾ? ಹೋಲ್ಸೇಲ್ ಮಾರುಕಟ್ಟೆಯಿಂದ ತರಕಾರಿ, ಅಕ್ಕಿ, ಎಣ್ಣೆ, ಪಲ್ಸ್ಗಳು ಖರೀದಿ ಮಾಡಿದರೆ ಲಾಭ ಹೆಚ್ಚಾಗುತ್ತದೆ. ಸ್ಥಿರ ಪೂರೈಕೆದಾರರನ್ನು ಹೊಂದಿರಬೇಕು, ಅಂದ್ರೆ ಕಾಂಟ್ಯಾಕ್ಟ್ಸ್ಗಳು.
ಕೂಡ ಅತ್ಯುನ್ನತವಾಗಿ ವ್ಯಾಪಾರವಾಗುತ್ತದೆ. ಇನ್ನು ಡಿಸ್ಕೌಂಟ್ ಆಫರ್ಗಳ ಮೂಲಕ ಮೊದಲ ಹತ್ತು ಟಿಫನ್ಗಳಿಗೆ ರಿಯಾಯಿತಿಯನ್ನು ಕೊಡುವುದು. ಇನ್ನು ಬ್ರ್ಯಾಂಡಿಂಗ್, ನಿಮ್ಮ ಸೆಂಟರ್ಗಳಿಗೆ ಸುಂದರವಾದಂತಹ ಹೆಸರುಗಳನ್ನ ನೀವು ಇಡುವುದು ಒಳ್ಳೆಯದು. ಇನ್ನು ಹಣಕಾಸಿನ ನಿರ್ವಹಣೆ ಹೇಗಿರಬೇಕು ಗೊತ್ತಾ? ಮೊದಲ ಹೂಡಿಕೆಗೆ ನೀವು ಹತ್ತರಿಂದ ಹದಿನೈದು ಸಾವಿರ ಹೂಡಿಕೆ ಮಾಡಿದರೆ ಸಾಕು. ಇನ್ನು ಪ್ರತಿದಿನ ಖರ್ಚು, ತರಕಾರಿ, ಎಣ್ಣೆ.
ಅಂದ್ರೆ ಒಂದರಿಂದ ಎರಡು ಲಕ್ಷ ಕೂಡ ಗಳಿಸ್ತಾ ಇದ್ದಾರೆ. ಕೆಲವರು ಮನೆಯ ಅಡುಗೆಯಿಂದಲೇ ಫುಲ್ ಪ್ಲೇಟ್ ರೆಸ್ಟೋರೆಂಟ್ಗಳನ್ನ ಆರಂಭಿಸಿದ್ದಾರೆ. ಶ್ರಮ, ಸ್ವಚ್ಛತೆ, ಸಮಪಾಲನೆ ಇದ್ದರೆ ಈ ವ್ಯವಹಾರದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಯಶಸ್ವಿಯನ್ನ ನೀವು ಗಳಿಸಬಹುದು. ಹೀಗೆ ಪ್ರತಿದಿನ ಅಥವಾ ಪ್ರತಿ ನಿಮಿಷ, ಪ್ರತಿ ಗಳಿಗೆಯೂ ಕೂಡ ನಿಮ್ಮ ಒಂದು ಬಿಸ್ನೆಸ್ಗಾಗಿ ನೀವು ಕಾದಿಡ್ತಿ ನಿಮ್ಮ ಸಮಯವನ್ನು ಅಲ್ಲಿ ಮೀಸಲಿಟ್ಟರೆ ನೀವು ಕೂಡ ಹಂಡ್ರೆಡ್ ಪರ್ಸೆಂಟ್ ಈ ಒಂದು ಬಿಸ್ನೆಸ್ ಅಲ್ಲಿ ಯಶಸ್ವಿಯಾಗುತ್ತೀರಿ. ನೀವು ಅಡುಗೆ ಚೆನ್ನಾಗಿ ಮಾಡ್ತೀರಾ, ನಿಮ್ಮ ಕೈ ರುಚಿ ತುಂಬಾ ಚೆನ್ನಾಗಿದೆ ಅಂದ್ರೆ ಈ ಆಪರ್ಚುನಿಟಿನ ಮಿಸ್ ಮಾಡ್ಕೋಬೇಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಇದೇ ರೀತಿ ಮತ್ತೊಂದು ಬಿಸ್ನೆಸ್ ಜೊತೆ ನಿಮ್ಮ ಮುಂದೆ ಬರ್ತೀನಿ ಮುಂದಿನ ವಿಡಿಯೋದಲ್ಲಿ. ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆಯೇ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ Subscribe ಮಾಡೋದನ್ನ ಮರಿಬೇಡಿ. ನಿಮ್ಮ ಪ್ರೀತಿ ಮತ್ತು ಸಹಕಾರಕ್ಕಾಗಿ ಅನಂತ ಅನಂತ ಧನ್ಯವಾದಗಳು.